ಮೊದಲಿಗೆ ನಮಸ್ಕಾರ ಹಾಗೂ ಗುರುಪೂರ್ಣಿಮೆ ಆ, ಒಂದು ವಿಶೇಷವಾದ ದಿನದ ಶುಭಾಶಯಗಳನ್ನ ಕೋರ್ತೀನಿ. ಇವತ್ತು ಬ್ರಿಲಿಯಂಟ್ ವ್ಯಾಲಿ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ನಾವು ಗುರುಪೂರ್ಣಿಮೆ ಹಾಗೆ ಅದ್ರ ಜೊತೆಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೆ ಶಾಲೆಯಲ್ಲಿ ಆ, ಆಯ್ಕೆಯಾದಂತಹ ನಾಯಕರುಗಳಿಗೆ ಅವರ ಕತ್ ಆ, ಅವರಿಗೆ ಬ್ಯಾಡ್ಜಸ್ಗಳನ್ನ ಕೊಡೋದಾಗ್ಲಿ, ಅವರ ಅಧಿಕಾರಗಳನ್ನ ಸ್ವೀಕರಿಸುವಂಥ ಕೆಲಸಗಳನ್ನ ಕೂಡ ಅವರಿಗೆ ಮಾಡಿಸಿದ್ದೀವಿ ಬೆಳಗ್ಗೆಯಿಂದ. ಹೌದು, ಸತ ಸತತವಾಗಿ ಮೂರನೇ ವರ್ಷದಿಂದ ಈ ಕಾರ್ಯಕ್ರಮವನ್ನು ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದರಿಂದ ಭಾರತದ ಸಂಸ್ಕೃತಿ ಮತ್ತು ಪರಂಪರೆ ನಶಿಸಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಮತ್ತೆ ಅದರ ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಆಗಾಗ್ಗೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ಶಾಲೆಯಲ್ಲಿ ಕೆಲಸ ಮಾಡ್ತಿರೋದಕ್ಕೆ ನಮಗೂ ಕೂಡ ತುಂಬ ಸಂತೋಷ ಆಗುತ್ತೆ ಸರ್. ಆ, ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳೋ ಒಂದು ಕಾಲ ಇತ್ತು. ಆದರೆ ಇವಾಗ ಅದು ಗುರು ಏನ್ ಮಹಾ ಅನ್ನುವಂಥ ಪರಿಸ್ಥಿತಿಗೆ ಬಂದು ಇಳಿದಿದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಜೀವನದ ಗುರುಗಳು, ಮೊದಲ ಗುರುಗಳು ತಂದೆ ಮತ್ತು ತಾಯಿ. ಅವರೇ ನಮಗೆ ಗುರುಗಳ ಬಗ್ಗೆ ಕೂಡ ಹೇಳ್ಕೊಡೋದು. ಹಾಗೆ ನಮ್ಮ ಶಾಲೆಯಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಗುರುಕ್ಕಿಂತ ಮುಖ್ಯ ತಂದೆ ಅಂತ ಫ- ತಂದೆ ತಾಯಿ ಅಂತ ಹೇಳ್ಕೊಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಗುರು ಪೂರ್ಣಿಮೆ ದಿವಸ ಮೊದಲಿಗೆ ತಂದೆ ತಾಯಿಯ ಪಾದಪೂಜೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡೆದು ಆ ನಂತರ ಗುರುವಿನ ಪೂಜೆಯನ್ನು ಮಾಡುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸರ್ ಮ್ಯಾನೇಜ್
ಆ, ಸರ್, ಇದೆಲ್ಲ ಪ್ರೋಗ್ರಾಮ್ಗಳಾಗಿರ್ಬೋದು, ಅದರ ಕನಸು ಕನಸು ಆಗಿರ್ಬೋದು, ಅದರ ರೂಪುರೇಷ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವರ ದೃಷ್ಟಿಕೋನನೇ. ಅವರು ಹೇಗೆ ನಮ್ಮನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೋ ನಾವು ಅದನ್ನು ಮಾಡ್ತಾ ಇದ್ದೀವಿ. ಅವ್ರ ಸಹಕಾರ ಇರೋದ್ರಿಂದಲೇ ನಾವು ಇಷ್ಟು ಆ, ಯಶಸ್ವಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನ ನಡ್ಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇದೆ.
ಇವತ್ತಿನ ದಿವಸ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಮೇಡಮ್ ಇವತ್ತು?
ಮೊದಲಿಗೆ ಬೆಳಗ್ಗೆ ಇನ್ವೆಸ್ಟರ್ ಸೆರೆಮನಿ ಇತ್ತು ಸರ್, ಅಂದರೆ ಹೂಡಿಕೆ ಸಮಾರಂಭ ಅಂತ ಹೇಳಿಬಿಟ್ಟು. ಅದಾದ ಮೇಲೆ ಶಿವಗಂಗೆ ಮಠದ ಸ್ವಾಮೀಜಿಗಳು ಬಂದಿದ್ರು ಆಶೀರ್ವಚನ ನೀಡೋದಕ್ಕೆ. ಗುರುಪೂರ್ಣಿಮೆಯ ಸುದಿನದಂದು ಅವರು ಆಶೀರ್ವಚನವನ್ನು ಕೊಡಿದ್ದು ಕೂಡ ನಮಗೆ ತುಂಬ ಸಂತೋಷ ಆಗಿದೆ. ಅದಾದ ಮೇಲೆ ಇವಾಗ ಆ, ಪೋಷಕರ ಪಾದಪೂಜೆ ನಡೀತಾ ಇದೆ. ಅದು ಮುಗಿತಾ ಇದ್ದಂಗೆ ನಮಗೆ ಇನ್ನೊಂದು ತುಂಬ ಸಂತೋಷದ ವಿಚಾರ ಏನಂದರೆ, ನಮ್ಮ ಶಾಲಾ ಕ್ಯಾಂಪಸ್ಸಲ್ಲೇ, ಸ್ಕೂಲ್ ಕ್ಯಾಂಪಸ್ಸಲ್ಲೇ ಒಂದು ದೇವಸ್ಥಾನ ಇದೆ, ರೇಣುಕಾ ಯಲ್ಲಮ್ಮ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲೇ ಆ, ಚಿಕ್ಕ ಮಕ್ಕಳಿಗೆ, ನರ್ಸರಿ ಮಕ್ಕಳಿಗೆ ಅಕ್ಷರಾಭ್ಯಾಸನ ಕೂಡ ನಾವು ಮಾಡ್ತಾ ಇದ್ದೀವಿ. ಸರಸ್ವತಿ ಪೂಜೆಯನ್ನು ಮಾಡಿ ಅಕ್ಷರಾಭ್ಯಾಸ ಮಾಡುವಂಥ ಕಾರ್ಯಕ್ರಮಗಳನ್ನು ಕೂಡ ನಡ್ಸ್ಕೊಂಡು ನಡ್ಸ್ಕೊತಾ ಇದ್ದೀವಿ ಸರ್ ಇವತ್ತು.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಅಕ್ಷತಾ ಅಂತ ಸರ್.